ನೋಡಿ ಬಾಸ್ ಬರ್ತಿಲ್ಲ, ನಾವು ನಮ್ ಜೊತೆ.
Advertisement.
Reversing the problem three zero zero three.
ಹತ್ತು ನೋಡು, ನಿಂತರ ಸುಳ್ಳು ಹೇಳ್ಕೊಂಡೆಲ್ಲ ಬದುಕಬಾರ್ದು. ಎಷ್ಟೋ ತನಕ ಇರ್ಬೇಕು, ಐದು ಐದುವರೆ ತನಕ ಇರ್ಬೇಕು ಗೈಸು.
ಐದೂವರೆ ತನಕ ಇರಬೇಕು. ಬಸ್ಸೇ ಇಲ್ಲ ನಂಗೆ ಮಂಡ್ಯಕ್ಕೆ ಹೋಗೋಕ್ಕೆ.
ಮತ್ತೆ ಹೆಂಗೋಯ್ತಾ?
ಬಸ್ಸಲ್ಲಿ.
ಹಲೋ ಗೈಸ್, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ನಮ್ಮ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವಾಗ ಎಲ್ಲಿದ್ದೀನಿ ಅಂದರೆ ಕಾಲೇಜ್ ಕ್ಯಾಂಟೀನಲ್ಲಿ ಕೂತಿದ್ದೀವಿ. ನಾನು, ವಿಶ್ವದ್ದು ಮತ್ತು ನಮ್ಮ ಪ್ರಜ್ವಲು. ಇವಾಗ ನನ್ನ ಫ್ರೆಂಡ್ ಒಬ್ಬ ಚಿನ್ಮಯಿ ಬರ್ತವನೆ. ಹನ್ನೊಂದು ಗಂಟೆ ಕ್ಲಾಸ್ ಇರೋದು, ಇನ್ನು ಹನ್ನೊಂದು ಗಂಟೆ ಆಗಿಲ್ಲ ಅಂದ್ಬಿಟ್ಟು ಇಲ್ಲೇ ಕೂತಿದ್ದೀವಿ. ಇವನ್ಗೊಂದು ಪೋಸ್ಟ್ ಮಾಡಿಕೊಟ್ಟೆ, ಇವೊಂದು ಫೋಟೋ ನೋಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಗೈಸ್. ನಂದೇ ಸೆಲೆಕ್ಷನು ಫೋಟೋ ಮತ್ತೆ ಸಾಂಗು ಎಲ್ಲ
ಸೈಕ್ ಪೋಸ್ಟ್ ಮಾತ್ರ ಬೆಂಕಿ ಅಂದ್ರೆ ಬೆಂಕಿ, Piece piece.
ಎಲ್ಲ ಪೀಸ್ ಪೀಸ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗೈಸ್ ಇವಾಗ ಕ್ಯಾಂಟೀನಿಂದ ಕ್ಲಾಸ್ಗೆ ಹೋಗ್ತಾ ಇದೀವಿ. ಫಸ್ಟ್ ಕ್ಲಾಸಸ್ ಸಿ ಪ್ರೋಗ್ರಾಮಿಂಗ್ ಐತೆ, ಪೇಪರ್ ಕೊಡ್ತಾರೆ ಅನ್ಸ್ತದೆ. ನೋಡ್ಬೇಕು ಎಷ್ಟು ಬರ್ತದೆ ಏನು ಅಂತ. ಎಷ್ಟು ಬಂದ್ರು Marks ಅಂತ ಹೇಳಲ್ಲ ಬಿಡಿ.
ಅರ್ಥ ಆಯ್ತು ಅನ್ಸುತ್ತೆ.
ಹುಷಾರಾಗಿ ಹೋಗು. ಆಯ್ತು ಆಯ್ತು ಆಯ್ತು, ಏನು ಹೇಳಲ್ಲ ಹೋಗು. ಗೈಸ್ ಇವಾಗ ಕ್ಲಾಸ್ಗೆ ಹೋಗ್ತಾ ಇದೀನಿ. ನಿಜ ಏನು ಹೇಳಲ್ಲ ಕಣ. ಗೈಸ್ ಇವಾಗ ಕ್ಲಾಸಿಗೆ ಹೋಗ್ತಾ ಇದೀನಿ, ಬನ್ನಿ. ಇವಾಗ ಶೀಟ್ ಕೊಡ್ತಾರೆ ಏನೋ ನೋಡ್ಬೇಕು.
Few minutes later.
Guys ಇವಾಗ ಒಂದು ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತಾನೆ ನೋಡಿ ಇವನು. ಇಲ್ಲ ಫಸ್ಟ್ Marks ಹೇಳು.
First marks ಮೂವತ್ತಕ್ಕೆ ಮೂರು ಜವಿದು. ಇದೇ reversing the problem three zero zero three.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಷ್ಟು ಬಂತು Marks? ಎಷ್ಟು ಬಂತು? ತರ್ಟಿ. ಏ ನಿಜ ಹೇಳೆ, ಎಷ್ಟು ಬಂತು ನಿಂದು? ಹತ್ತು. ನೋಡು, ನಿಂತರ ಸುಳ್ಳು ಹೇಳ್ಕೊಂಡೆಲ್ಲ ಬದುಕಬಾರ್ದು, ನಿಜ ಹೇಳ್ಬೇಕು. ಮ್ಯಾಕ್ಸ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಗೈಸ್ ನೋಡಿ ಇವಾಗ ಲ್ಯಾಬ್ ಐತೆ ಅಂದ್ಬಿಟ್ಟು ಒಟ್ಟಿಗೆ ಎಷ್ಟು ಪ್ರೋಗ್ರಾಮ್ ಬರೀತಿದ್ಯಾ? ಫಿಫ್ಟೀನ್ ಫಿಫ್ಟೀನ್ ಪ್ರೋಗ್ರಾಮ್ ಬರೀತಾವನೆ ನೋಡಿ ಗೈಸ್. ಮನೇಲಿ ಫುಲ್ ಆಟ ಆಡ್ಕೊಂಡು ಕೂತಿರ್ತಾನೆ, ಇಲ್ಲಿ ಬಂದು ಬರೀತಾವನೆ.
ನಿಮ್ಗೆ ಯಾಕೆ ಬೇಕದು?
ಇವಾಗ ಲ್ಯಾಬಿಗೆ ಬಂದಿದ್ದೀವಿ. ಎಷ್ಟೋ ತನಕ ಇರಬೇಕು? ಐದು ಐದುವರೆ ತನಕ ಇರಬೇಕು ಗೈಸು.
ಐದೂವರೆ ತನಕ ಇರಬೇಕು. ಬಸ್ಸೇ ಇಲ್ಲ ನಂಗೆ ಮಂಡ್ಯಕ್ಕೆ ಹೋಗೋಕ್ಕೆ.
ಮತ್ತೆ ಹೆಂಗೋಯ್ತಾ?
ಬಸ್ಸಲ್ಲಿ.
Two hours later.
Guys ನೋಡಿ ಇವಾಗ ಏನೋ ಫಂಕ್ಷನ್ ಸ್ಟಾರ್ಟ್ ಆಯ್ತದೆ. ಜೋರಾಗಿ ಹೇಳ ಏನು.
ಕತೆಗಳ ಜೀವಂತ ವೇದಿಕೆ.
ಇಲ್ಲ, ಆನಲ್ಲಿ ಐತೆ. ಏನಾರು ಹೇಳ್ತೀಯಾ?
ಬೇಡಪ್ಪ, ಬೆಳಿಗ್ಗೆ ಎಲ್ಲ ಮೂರ್ Marks ಎಲ್ಲ ತೋರ್ಸಿದ್ಯಾ?
ಮತ್ತೆ ಆಫಲ್ಲಿ ಐತೆ. ಫುಲ್ ಅವಮಾನ ಅಂತೀಯ. ಅದು ಅವಮಾನ ಅಲ್ಲ.
ಅದು ಅವ್ರು ಸ್ಕ್ಯಾಮ್ ಮಾಡಿದ್ದಾರೆ.
ಹ್ಮ್
ಅವ್ರು ಕೊಟ್ಟಿದ್ದೇ ಬೇರೆ ಪೇಪರು, ನಾ ಬರ್ದಿದ್ದ ಆನ್ಸರ್ಗೆ ಬೇರೆ ಪೇಪರ್ಗೆ.
ಹ್ಞೂ ನಿನಗೆ ಹಂಗಲ್ ಹಂಗೆ ಹೇಳ್ಬಾರ್ದು. ಇಷ್ಟು ಜನಕ್ಕೆ ಒಂದು ಪೇಪರ್ ಕೊಟ್ರು, ನೀನು ಒಬ್ಬನಿಗೆ ಬೇರೆ ಪೇಪರ್ ಕೊಟ್ರು.
ಹ್ಞೂ, ಫಿಫ್ಟಿ ನೈನ್ ಮೆಂಬರ್ಸ್ಗೆ ಫಿಫ್ಟಿ ನೈನ್ ಮೆಂಬರ್ಸ್ಗೆ ಬೇರೆ ಪೇಪರ್ ಕೊಟ್ಟಿದ್ದಾರೆ, ನನಗೆ ಬೇರೆ ಪೇಪರ್ ಕೊಟ್ಟಿದ್ದಾರೆ.
ಹಾಂ ಆ ಥರ.
ಅದಕ್ಕೆ ನನಗೆ ಮೂರು Marks ಬಂದಿದೆ, ಮೂರು Marks ಬಂದಿದೆ.
Congratulation brother, congratulation.
ಅಲ್ಲಿಗೆ
ಅಲ್ಲಿ ಐಡಿಯಾ ಬರುತ್ತೆ ಕಾಫಿ ಕುಡಿದ್ರೆ.
ಪ್ರೋಗ್ರಾಮ್ ಐತಂತಲ್ಲ.
ಏಯ್ ಹೋಗ,
ಹಾ, ನೀನ್ ಬೇಡ, ನೀನ್ ಅಲ್ಲೇ ಇರು.
ಬಾರೋ, ನಾನ್ ಬರ್ತೀನಿ. ಬಾ ಬಾ, ತೆಲುಗು
ನೀನ್ ಬಂದು ಬೇಡ.
ಅವಾಗ್ಲೇ ಅವಾಗ್ಲೇ ಕತ್ಲೆ ಆಗಿದೆ,
ಮಾತಾಡ್ ನೀನು.
ಹಾ
ಪೀಸಾಗಿ ಮನೆಗೆ ಹೋಗಿ.
ಸೌಜನ್ಯ, ನೀ ಬರಲ್ವಾ ಪ್ರೋಗ್ರಾಮ್ಗೆ?
ಏ ವ್ಲಾಗ್ ಅಲ್ಲ ಪ್ರೋಗ್ರಾಮ್ಗೆ ಸರ್.
ವಿಶ್ವ, ನೀನು ಬರಲ್ವಾ?
ನೀನ್ ಹೋಗ್ತಾ ಇದೀಯ ಈಗ ಪ್ರೋಗ್ರಾಮ್?
ನೀವ್ ಯಾರು ಬಂದಿಲ್ಲ, ನಾನು ಒಬ್ನೇ ಹೋಗಿ ಏನ್ ಮಾಡ್ಲಿ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ ಬಾಸ್ ಬರ್ತಿಲ್ಲ, ನಾವು ನಮ್ ಜೊತೆ ರಿಚ್ ಕಿಡ್ ಒಬ್ಬೊಬ್ನೇ ಹೋಗ್ತಾನೆ.
ಹೆಲ್ಮೆಟ್ ಎತ್ತು.
Few minutes later.
Guys, ಇವಾಗ ಲ್ಯಾಬ್ ಮುಗಿಸ್ಕೊಂಡು ಇಲ್ಲೇ ಕಾಫಿ ಕುಡಿಯೋಣ ಅಂತ ಇಲ್ಲೇ ಬಂದಿದೀವಿ ಆರಾಮಾಗೆ. ನನ್ನ ಫ್ರೆಂಡ್ ಇನ್ನ ಸಿಗ್ನಲ್ ಸಿಕ್ಕಾಕೊಂಡೆ ನೋಡಿ, ಜೈವಿ. ಅವನಿಗಿನ್ನ ವೆಯ್ಟ್ ಮಾಡ್ತಾ ಇದೀವಿ. ಮಿಕ್ತವ್ರು ಅಲ್ಲೋ ಕುತ್ಕೊಬಿಡೋರೆ ಗೈಸ್. ಅವಾಗಲೇ ಯಾರಿಗೂ ವೆಯ್ಟ್ ಮಾಡಿದೆ, ನಾವಿನ್ನ ಕಾಯ್ತಾ ಇದೀವಿ ಅವನು ಬರ್ಲಿ ಅಂತ. ಅವನ್ ಬಂದ್ಮೇಲೆ ಚಿಲ್ಲಾಗಿ ಒಂದು ಕಾಫಿ ಕುಡ್ಕೊಂಡು ಒಂದ್ ಸ್ವಲ್ಪ ಮಾತಾಡ್ಕೊಂಡು ಆಮೇಲೆ ಮನೆಗೆ ಹೋಗೋದು.
ಆಮೇಲೆ ಮನೆಗೆ ಹೋಗೋದು.
ಏನಂತೀರಾ?
Okay okay okay.
ಇಲ್ಲಯ್ಯ, ಇಷ್ಟೊತ್ತಾದ್ಮೇಲೆ ಬರ್ತೀಯಲ್ಲ.
Signal bro, we can't
signal ನಾವು ಸೇಮ್ ಸಿಗ್ನಲ್ ಅಲ್ಲೇ ನಿಂತಿದ್ದು bro.
we can't run over signals bro, will get fine
ನಾವು ಏನ್ ಸಿಗ್ನಲ್ ಆಡ್ಸಿಲ್ಲ ಬ್ರೋ. ನಾವು ಸಿಗ್ನಲ್ ಗ್ರೀನ್ ಯಾವಾಗ ಬಿಟ್ರು ಅವಾಗಲೇ ನಾವು ಬಂದಿದ್ದು.
bro. ನಿಮ್ದು ಓಲಾ ಬ್ರೋ, ನುಗ್ಗಿಸ್ಬೋದು.
ನಿಮ್ದು ಬುಲೆಟ್ ನುಗ್ಗಲ್ಲ ಅಂತೀರಾ?
ಹ್ಞೂ,
ನುಗ್ಗ ಅಂತ ಗಾಡಿ ತಗೋಬೇಕು ತಾನೆ.
ನುಗ್ಗಂತ ಗಾಡಿ ಎಲ್ಲವರು
ಗನ್ ಗನ್ ಅಂತ ಗಾಡಿ ತಗೋಬೇಕು.
ಗನ್ನಂತ ಗಾಡಿ.
ಗನ್. ಗೈಸ್ ನೋಡಿ, ನಮ್ನ ಯಾರು ಕರೀದೇನೆ ಇಷ್ಟ್ ಜನ ಬಂದ್ ಕುತ್ಕೊಬಿಟ್ಟವ್ರೆ. ಒಂದ್ ಮಾತು ಕರ್ದಿಲ್ಲ ನೋಡಿ ಗೈಸ್, ವೆಯ್ಟೇ ಮಾಡಿಲ್ಲ, ಅಷ್ಟ್ ಬೇಗ ಬಂದ್ಬಿಟ್ಟವ್ರೆ. ಯಾರದು? ಖುಷಿ, ಆಯ್ ಮಾಡು.
ಹಾಯ್ ಮಾಡು ಖುಷಿ.
ಗೈಸ್, ಇವಾಗ ಕಾಫಿ ಕುಡ್ಕೊಂಡು ಒಂದ್ ಸ್ವಲ್ಪ ಮಾತಾಡ್ಕೊಂಡು ಚಿಲ್ಲಾಗಿ ಏನಂತಿದೀವಿ, ಫುಲ್ ಖುಷಿಯಾಗಿ.
ಫುಲ್ ಚಿಲ್. ಎಲ್ಲಿ ಖುಷಿ ಬ್ರೋ? ಖುಷಿ
ಏ ಕರ್ಕೊಬಂದ್ರು ಹೋಗ್ಬಿಟ್ಟಿ.
ಖುಷಿ ಕರ್ಕೊ ಬರೋದಾ ಹೇಳು, ಎಲ್ಲಿದ್ಯಾ? ನನ್ಗೂ ಗೊಂಬೆ ಖುಷಿ.
ಗೊಂಬೆ ಕೂರ್ಸ್, ಯಾವ ಗೊಂಬೆ ಬೇಕು? ಮಂಕಿ ಕೂರ್ಸ್ಲಾ?
ನಾನು ತೋರ್ತೀನಿ ಅದಕ್ಕೆ.
ಗೈಸ್, ಇವಳ ಮಕ್ಕಕ್ಕೆ ಗೊಂಬೆ ಕೂರ್ಸ್ಬೇಕಂತ ಎಮೋಜಿ, ಅದಕ್ಕೆ ಯಾವ ಎಮೋಜಿ ತೋರಿಸ್ಬೇಕಂತ ತೋರಿಸ್ತಾವ. ಗೈಸ್ ನೋಡಿ, ನೇಮ್ ಏನಂತ ಸೇವ್ ಮಾಡೋಳೆ, ಪ್ರಜ್ವಲ್ ಬ್ಲಾಗರ್ ಅಂತ. ಏಯ್ ಇದು ಬೇಡ,
ಯಾವಾಗ್ಲೂ ನಗ್ತಾ ಇರ್ತೀನಿ.
ಯಾವಾಗಲೂ ನಗ್ತಿರಲ್ವಲ್ಲ ನೀನು.
ನಗ್ತಿದ್ದೀನಿ.
ಓಕೆ, ಟ್ರೈ ಮಾಡೋಣ. ಅಲ್ಲಿ ಅದಕ್ಕೆ ಸ್ಪೆಕ್ಸ್ ಇಲ್ವಲ್ಲ.
ಮಾತಾಡು ಯಾಕೋ?
Coffee, it's coffee time. We don't have time to talk.
ಇಲ್ಲ, ನೀನು ಕಾಫಿನ ಅಡ್ವರ್ಟೈಸ್ಮೆಂಟ್ ಕೊಡು ಅಂತ ಕೇಳಿಲ್ಲ. ನಾವೇನಂದ್ವಿ? ಅಡ್ವರ್ಟೈಸ್ಮೆಂಟ್.
ಕುಡೀರೋ.
ಗೈಸ್, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾವ್ ನೋಡಿ, ಕಾಫಿ ಹೆಂಗೆ ಮಿಕ್ಸ್ ಮಾಡೋದು ಅಂತ. ಹೇಳು ಹೇಳು.
Sixty percent robust coffee blend ಇದು ಪಕ್ಕ. Sixty to seventy percent coffee, forty percent chicory ಪಕ್ಕ.
ಸುಮ್ಮನೆ ಇರು, ಸುಮ್ಮನೆ ಇರು. ಮೈಸೂರು ರೂಮಲ್ಲಿ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನು?
ಕೊಡಗುಲಿ ಅರೋಮ ಇಲ್ಲ. ಕೊಡಗುಲಿ ಎಲ್ಲರ ಮನೇಲೂ ಕಾಫಿ ತೋಟ ಇದೆ. ಎಲ್ಲರೂ ಮನೇಲೇ ಇಟ್ಕೊಂಡಿರ್ತಾರೆ.
ನೀ ನೀವು ಕಾಫಿ ಮಾಡ್ತೀರಾ? ಸಾರಿ, ಕಾಫಿ ತೋಟ ಆಯ್ತಾ ನಿಮ್ಮ ಹತ್ರ? ಹಾ, ಇಲ್ವಾ? ಎಲ್ಲರ ಮನೇಲಿ ಐತೆ ಅಂದ್ರೆ ನಿಮ್ಮ ಮನೇಲಿ ಇಲ್ವಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿಮ್ಮ ಮನೇಲಿ ಇಲ್ವಾ? ಎಲ್ಲರ ಮನೇಲಿ?
ಹ್ಞೂ, ಮನೆ ಒಳಗೆ ತೋಟ.
ಏಯ್, ಅದು ಪಾಟ್ ಪಾಟ್ ಇರುತ್ತಲ್ಲ, ಪಾಟ್ ಕಾಫಿ ಇರ್ತಾರ ಈ ತರ ಇಲ್ಲೇ ಐತಲ್ಲ, ಈ ತರ ಪಾಟ್ ಅಲ್ಲಿ ಕಾಫಿ ಇದು ಬೆಳ್ಸತ್ತಾನೆ. ಇಂಗ್ಲಿಷ್ ಅಲ್ಲಿ ಏನಂತಾರೆ? ಹಾ, ಬೀಡ್ಸಾ, ಬೀನ್ಸಾ?
ಏಯ್ ಏಯ್, ಜಾಸ್ತಿ ಮಾತಾಡ್ಬೇಡ. ನಮ್ಮ ಮನೆ ಹಿಂದೆ ಇರೋ ತೋಟ ಕಾಫಿ ನೀನ್ ಇಲ್ಲಿ ಕುಡಿತಿದ್ಯಾ? ಕುಡಿ ಸುಮ್ಮನೆ.
ನಾವೇನ್ ಫ್ರೀಯಾಗಿ ಕುಡಿತಿರೋದು? ಕಾಸು ಕೊಟ್ಬಿಟ್ಟು ತಾನೇ ಕುಡಿತಿರೋದು. ಸೊ ಗೈಸ್, ಇವಾಗ ಕಾಫಿ ಎಲ್ಲ ಕುಡ್ದಾಯ್ತು. ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಪ್ಪ, ನಾನು ಮನೆಗೆ ಹೋಗ್ತೀನಿ ಪಕ್ಕ, ಡೈರೆಕ್ಟ್ ಮನೆ. ಹೆಂಗೆ ಮನೆಯಿಂದ ತಿರ್ಗಾ ಆಚೆ ಮನೆಗೆ
ಗಾಡಿ ಹೆಂಗ್ ತೆಗಿಯೋದು?
ರೆಡಿ. ಇಲ್ಲಿಂದ ಹಿಂಗ್ ಸೈಡ್ಗೆ ಹಾಕೋ, ಹಿಂಗ್ ಬಾ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಲ್ಲ ಏನು ಮಾಡ್ತೀನಿ. Bye guys, love you all.